ಮಾಕಿಲ ಹೇತು ಹೇತುಂ ನಾರಾಯಣಂ ಪುರುಷ ಮಾಧ್ಯಮವ್ಯಯಂ ಯನ್ನಾಭಿ ಜಾತಾದರವಿಂದಕೋಶಾತ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ಜಯತ್ಯಜೋಕ್ಷೇಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತಃ ಸದೋದಿತ ಸ್ವಭಕ್ತ ಸಂತಾಪ ದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಃ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಅನವದ್ಯಾತ್ಮಚಾರಿತ್ರ್ಯಂ ವಾಜಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತ ಭಾಸ್ಕರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭಟ್ಕಳದ ಪ್ರಧಾನ ಭಾಗದಲ್ಲಿ ಸೇರಿಕೊಂಡು ಬಾಂಗ್ಲಾದಲ್ಲಿ ನಡೆದಿರುವಂತಹ ಹಿಂದೂಗಳ ಕಗ್ಗೊಲೆಯನ್ನ ಮತ್ತು ಹಿಂದೂಗಳ ಅಮಾನುಷವಾಗಿರತಕ್ಕಂಥ ಅತ್ಯಾಚಾರವನ್ನ ಖಂಡಿಸಿ ಆ ಮೂಲಕ ಬಾಂಗ್ಲಾದ ಹಿಂದೂಗಳಿಗೆ ಚೈತನ್ಯವನ್ನ ತುಂಬಬೇಕನ್ನುವ ದೃಷ್ಟಿಯಿಂದ ಇಡೀ ಭಟ್ಕಳದ ಜನತೆ, ಅರ್ಥಾತ್ ಹಿಂದೂ ಸಮಾಜ ಭಟ್ಕಳದಲ್ಲಿ ಒಂದಾಗಿದ್ದೀರಿ ಅನ್ನೋದೇ ನಮಗೆ ರತ್ನಾಕರ ಸಮುದ್ರ ಹರಿದು ಬಂದ ಹಾಗೆ ನಮಗೆ ಕಂಡುಕೊಂಡಿತು. ಅಂತಹ ಒಂದು ಶರದಿಯ ಸ್ವರೂಪದಲ್ಲಿ ಸೇರಿರುವಂತಹ ಇಡೀ ಹಿಂದೂ ಸಮಾಜವನ್ನ ನಾವು ಕಂಡು ಬಹಳ ಧನ್ಯತೆಯನ್ನು ಪಡ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಆನಂದ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇವೆ ಅಂತಂದ್ರೆ, ನಾವು ಇಂಡಿಯಾದಲ್ಲಿಲ್ಲ ಇವತ್ತು, ನಾವಿವತ್ತು ಭಾರತದಲ್ಲಿದ್ದೇವೆ. ಇಂಡಿಯಾ ಹೋಯ್ತು. ಇಂಡಿಯಾ ಹೋದದ್ದರಿಂದ ನಮಗಿವತ್ತು ಭಾರತ ಸ್ವರ್ಗವಾಗಿ ಕಾಣ್ತಾ ಇದೆ. ಕಾಶ್ಮೀರ ನಮಗೆ ಸೇರಿತು. ಇನ್ನು ಒಂದು ಸಣ್ಣ ತುಂಡು POK, occupied Kashmir ಇದೆ. ಇವತ್ತು ನಾಳೆ ಅದು ನಮ್ಮ ಕಡೆಗೆ ಸೇರತ್ತೆ. ಹಾಗಾಗಿ ಬಾಂಗ್ಲಾ ಏನು ಬಹಳ ದೂರ ಉಳಿಯಲ್ಲ. ಬಾಂಗ್ಲಾಕ್ಕೊಬ್ಬ ದರ್ವೇಶಿ ಬಂದ, ಇವನು ದರ್ವೇಶಿ ಬಂದ. ಆ ದರ್ವೇಶಿ ಬಂದು ಹಸೀನಾ ಬೇಗಂ ಅವರು ಭಾರತಕ್ಕೆ ಬಂದಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ಚುಕ್ಕಾಣಿ ಹಿಡಿಯಲಿಕ್ಕೆ ಬಂದ ದರ್ವೇಶಿ. ಚುಕ್ಕಾಣಿ ಹಿಡಿದು ಏನ್ ಮಾಡಿದ ಗೊತ್ತಾ? ಅವನು ಮಾಡ್ಬೇಕಿತ್ತು ಮೊದಲು ಏನು, ಬಾಂಗ್ಲಾದ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳ ರಕ್ಷಣೆಗೆ ಮೊತ್ತ ಮೊದಲು ಅವನೊಂದು ಠರಾವು ಪಾಸ್ ಮಾಡಬೇಕಿತ್ತು. ಆ ಪಟ್ಟಿಂಗ ಆ ಕೆಲಸ ಮಾಡಲಿಲ್ಲ. ಅವನೇನ್ ಮಾಡಿದ, ಅಲ್ಲಿ ಒಬ್ಬ ಭಯೋತ್ಪಾದಕ ಇದ್ದ ಅಂತ ಹೇಳಿ ಆ ಭಯೋತ್ಪಾದಕನನ್ನ ಹೊರಗೆಡಹಿದ. ಬಹಳ ನೋವಾಗುವಂತಹ ಸನ್ನಿವೇಶ.
ಇಸ್ಕಾನ್ ಸಂಸ್ಥೆ ಇಡೀ ಜಗತ್ತಿನಾದ್ಯಂತ ಇದೆ. ಇಸ್ಕಾನ್ ಸಂಸ್ಥೆ ಮಾಡೋದೇನು ಗೊತ್ತಾ ನಿಮಗೆ? ಏನು? ಭಗವದ್ಗೀತೆಯ ಉಪಾಸನೆ. ಭಗವದ್ಗೀತೆಯನ್ನು ಜಗತ್ತಿಗೆ ಕೊಟ್ಟ ದೇವರು ಯಾರು ಗೊತ್ತಾ? ಶ್ರೀಕೃಷ್ಣ. ಜಗದ್ಗುರು ಶ್ರೀಕೃಷ್ಣನನ್ನ ಉಪಾಸನೆ ಮಾಡಿಕೊಂಡು ಅವರು ಯಾವಾಗಲೂ ಹರೇ ರಾಮ ಹರೇ ಕೃಷ್ಣ ಅಂತ ಮಂತ್ರ ಹೇಳ್ತಾ ಅದನ್ನ ನಾಲ್ಕು ನಾಲ್ಕು ಸಲ ನಮ್ಮ ಬಾಯಿಂದ ಹೇಳಿಸೋದು. ಏನ್ ಹೇಳ್ತಾರೆ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಆ ಧ್ಯೇಯ ಮಂತ್ರವನ್ನ ತಪಸ್ಸನ್ನಾಗಿಸಿ ಆ ಬಾಂಗ್ಲಾದಲ್ಲಿ ಹಸಿವನ್ನ ನೀಗಿಸಬೇಕು, ಅಕ್ಷರಜ್ಞಾನದ ಬಡತನವನ್ನ ನೀಗಿಸಬೇಕು ಅಂತ ಹೇಳಿ ಸೇವೆಗಾಗಿ ಹೋದವರು ಆ ಸಂತರು ಚಿನ್ಮಯ ಕೃಷ್ಣದಾಸ್ ಅವರು ಇಸ್ಕಾನ್ನ ಸಂತರು. ಅವರು ಮಾಡಿದ ಕೆಲಸ ಏನು ಗೊತ್ತಾ? ಬಾಂಗ್ಲಾದಲ್ಲಿ ಜಾತಿ ಭೇದ ನೋಡದೆ ಒಬ್ಬ ಮುಸಲ್ಮಾನನಿಗೂ ಒಬ್ಬ ಕ್ರಿಶ್ಚಿಯನನಿಗೂ ಒಬ್ಬ ಹಿಂದೂವಿಗೂ ಅನ್ನವನ್ನು ಕೊಟ್ಟರು. ಅವರು ಭೇದ ಮಾಡಿಲ್ಲ. ನಾನು ಇಸ್ಕಾನ್ನವ ಅಂತ ಹೇಳಿ ಕೇವಲ ಹಿಂದುವಿಗೆ ಅವರು ಅನ್ನದಾನ ಮಾಡಿಲ್ಲ. ಅಲ್ಲಿ ಒಬ್ಬ ಬ್ಯಾರಿಗೂ ಮಾಡಿದ್ದಾನೆ, ಒಬ್ಬ ಮಾಡಿದ್ದಾರೆ, ಒಬ್ಬ ಪರ್ಬುವಿಗೂ ಮಾಡಿದ್ದಾರೆ. ನಾವಿವತ್ತು ಹೇಳ್ತಾ ಇರೋದು, ಇಲ್ಲಿ ಬೊಬ್ಬೆ ಹಾಕುವ ಬ್ಯಾರಿಗಳು ಸ್ವಲ್ಪ ಯೋಚನೆ ಮಾಡಿ, ನಾವು ಮಾಡಿದ್ದು ತಪ್ಪ? ಇಸ್ಕಾನ್ ಅವ್ರು ಮಾಡಿದ್ದು ತಪ್ಪ? ಇಸ್ಕಾನ್ನವರನ್ನು ಇವತ್ತು ನೀವು ರಾಷ್ಟ್ರದ ದ್ರೋಹದ ಕೇಸಿನಲ್ಲಿ ಚಿನ್ಮಯ ಕೃಷ್ಣದಾಸರನ್ನು ಒಳಗಾಕಿದ್ರಲ್ಲ, ಇದೇನು ಷಂಡತನನ ಬಂಡತನನ? ಇದೇ ನಿಮ್ಮ ದೊಡ್ಡತನ ಅಂತ ಭಾವಿಸಿಕೊಂಡ್ರ? ಹತ್ತಿರ ಇದೆ ಕಾಲ. ಕೃಷ್ಣ ಆವತ್ತು ಮಹಾಭಾರತ ಕಾಲಘಟ್ಟದಲ್ಲೇ ಧನುರ್ಧಾರಿ ಆಗಿರ್ಲಿಲ್ಲ. ಆದರೆ ಶ್ರೀಕೃಷ್ಣ ಶ್ರೀಚಕ್ರಧಾರಿ, ಅವನ ಕೈಯಲ್ಲಿ ಸುದರ್ಶನ ಇದೆ, ನೆನ್ಪಿಟ್ಟುಕೊಳ್ಳಿ. ಬಾಂಗ್ಲಾದಲ್ಲಿ ಇವತ್ತು ನೀವು ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಏನ್ ನೀವು ಅತ್ಯಾಚಾರ ಅನಾಚಾರ ಕಗ್ಗೊಲೆಗಳನ್ನ ಮಾಡ್ತಾ ಇದ್ದೀರಲ್ಲ, ಆ ಬಾಂಗ್ಲಾ ಒಂದು ಶಕ್ತಿಪೀಠ, ಕಾಳಿಯ ಸಾನ್ನಿಧ್ಯವನ್ನ ಪಡೆದಂತಹ ಬಾಂಗ್ಲಾ. ಅಂತಹ ಬಾಂಗ್ಲಾವನ್ನು ನೀವು ಶಾಂತಿಯ ಕೇಂದ್ರ ಮಾಡಬೇಕೇ ಹೊರತು ಈ ರೀತಿ ಅನ್ಯಾಯ, ಈ ರೀತಿ ದುರಾವರ್ತನೆ, ಈ ರೀತಿ ಅಮಾನುಷವಾಗಿರತಕ್ಕಂತಹ ತೊಂದರೆಗಳನ್ನು ಮಾಡಿಕೊಂಡು ಬಾಂಗ್ಲಾ ಇದ್ದಂತಹ ಜಾತ್ಯತೀತ ಸಂಕಲ್ಪವನ್ನ ಇವತ್ತು ನೀವು ಕೋಮುವಾದಕ್ಕೆ ತಗೊಂಡು ಅದನ್ನೊಂಥರ ಅಫೀಮು ಅಂತ ಬಳಸಿಕೊಂಡು ಬಾಂಗ್ಲಾವನ್ನು ಹಾಳುಗೆಡಹಲಿಕ್ಕೆ ನೋಡ್ತಾ ಇದ್ದೀರಲ್ಲ. ಸದ್ಯದಲ್ಲೇ ನಮ್ಮ ಕೃಷ್ಣ ಭಾರತವನ್ನ ಜಗತ್ತಿನಾದ್ಯಂತ ಪ್ರಜ್ವಲಿಸಿದ ನಮ್ಮ ಕೃಷ್ಣ ಇದ್ದಾನಲ್ಲ ನರೇಂದ್ರ ಮೋದಿ, ಮುಂದಿನ ದಿನಗಳಲ್ಲಿ ಬಾಂಗ್ಲಾಕ್ಕೆ ಬರುವವರಿದ್ದಾರೆ, ನೆನಪಿಟ್ಟುಕೊಳ್ಳಿ. ಚಿನ್ಮಯ ಕೃಷ್ಣದಾಸರು ಹೋಗುವಾಗ ಎರಡು ಸಂದೇಶ ಕೊಟ್ಟಿದ್ದಾರೆ. ನೀವು ನೋಡಿದ್ದೀರಾ ನೋಡ್ಲಿಲ್ವಾ ಗೊತ್ತಿಲ್ಲ, ಸಾಮಾನ್ಯ ಮಾಧ್ಯಮ ನೋಡಿದವರಿಗೆಲ್ಲ ಗೊತ್ತಿರಬೇಕು. ಏನ್ ಹೇಳಿದ್ರು?
ಈ ರೀತಿ ತೋರಿಸಿದ್ರು. ಅಂದ್ರೆ ಹಿಂದೂ ಸಮಾಜ ದಿಗ್ವಿಜಯವನ್ನ ಸಾಧಿಸಬೇಕು ನನ್ನ ಮೂಲಕ ಅಂತ ಹೇಳಿದ್ರು. ಎರಡನೇ ಸಂದೇಶ ಕೊಟ್ಟರು, ಮುಷ್ಟಿ ಮಾಡಿ, ನಿಮ್ಮೊಳಗಿನ ಸಂಬಂಧಗಳನ್ನ ಗಟ್ಟಿ ಮಾಡಿ. ನಾನು ಶೆಟ್ಟಿ, ನಾನು ಭಟ್ಟ, ನಾನು ಪೂಜಾರಿ, ನಾನು ಮೊಯ್ಲಿ, ನಾನು ಸಫಲಿಗ ಅಂತ ವಿಂಗಡಣೆಯಾಗದೆ, ನಾನು ಮೊಗವೀರ ಅಂತ ವಿಂಗಡಣೆಯಾಗದೆ, ನಾವೆಲ್ಲರೂ ಹಿಂದೂಗಳು ಅಂತ ಒಟ್ಟಾಗಿ ನಿಲ್ಲಿ ಅಂತ ಎರಡು ಸಂದೇಶವನ್ನು ಕೊಟ್ಟರು. ಇದು ಕೇವಲ ಬಾಂಗ್ಲಾಕ್ಕೆ ಸೀಮಿತ ಅಲ್ಲ ರೀ, ಭಾರತಕ್ಕೂ ಇದು ಸೇರತ್ತೆ, ಈ ಭಾರತಕ್ಕೂ ಇದು ಸೇರತ್ತೆ. ಭಾರತವನ್ನು ಕೂಡ ದಾರುಲ್ ಹರಬ್ ಮಾಡಲಿಕ್ಕೆ ಹೊರಟವರಿಗೆ ಸಂದೇಶ ಕೊಟ್ಟ ಹಾಗೆ ಇರಬೇಕು. ಇದು ಆರಕ್ಷಕರು ಹೇಳಿದ್ರಂತೆ, ಸ್ವಲ್ಪ ಮಾತಾಡುವಾಗ ಜಾಗೃತಿಯಿಂದ ಮಾತಾಡಿ ಅಂತ. ನಮ್ಮದು ತುಂಬಾ ಶಾಂತಿಯ ಸಮಾಜ, ನಾವು ಯಾವತ್ತೂ ಶಾಂತಿಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ನೀವುಗಳು ಆರಕ್ಷಕ ಅಧಿಕಾರಿಗಳಾಗಿ ಅಶಾಂತಿ ಮಾಡುವವರ ಮೇಲೆ ಏನ್ ಕಾನೂನನ್ನ ಜರುಗಿಸಿದ್ದೀರಿ? ಒಂದು ಸುತ್ತೋಲೆಯನ್ನು ಹೇಳಿ ನೋಡೋಣ. ಅರೆ ಅರೆ, ನೀವು ನಮ್ಮ ಮಕ್ಕಳ ಮೇಲೆ ಗೂಂಡಾ ಕಾಯ್ದೆಯನ್ನು ಹಾಕ್ತೀರಿ, ಏನು ಕೇಸ್ ಇಲ್ಲದವರ ಮೇಲೆ ಗೂಂಡಾ ಕಾಯ್ದೆ? ಏನವನು ಗೂಂಡ? ಏನವನ ಮನೆ ಉದ್ಧಾರಕ್ಕಾಗಿ ಕೆಲಸ ಮಾಡಿದ್ದ? ಅವನು ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡಿದ. ತಪ್ಪುಗಳು ಯಾರಿಂದ ಆಗೋದಿಲ್ಲ. ಅದೇ ನೀವು ಸರ್ಕಾರ ಬರುತ್ತೆ, ಸರ್ಕಾರ ಹೋಗತ್ತೆ, ಸರ್ಕಾರವನ್ನು ಕಾಯ್ದುಕೊಂಡು ಯಾರು ಇರ್ತಾರ್ರಿ? ಸರ್ಕಾರ ಬೇಕು ಯಾಕೆ? ವ್ಯವಸ್ಥೆಗಾಗಿ. ನಮ್ಮನ್ನು ಒಳಗಾಕ್ಲಿಕ್ಕೆ ಸರ್ಕಾರ ಬೇಕಾಗಿಲ್ಲ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಬೇಕು. ರಕ್ಷಣೆ ಮಾಡೋದು ಜವಾಬ್ದಾರಿ ತಾನೇ, ರಕ್ಷಣೆ ಮಾಡೋದು ಸರ್ಕಾರದ ಜವಾಬ್ದಾರಿ ತಾನೇ. ಮತ್ತು ಕಾನೂನುಂಟು ಕಾನೂನುಂಟು ಅಂತ ನೀವು ತಿರ್ಗಾ ಲಾಠಿಯನ್ನು ನಮ್ಮ ಮೇಲೆ ಪ್ರಯೋಗ ಮಾಡಿದ್ರೆ ಹಿಂದೆ ಎಲ್ಲ ನಾವು ಅದನ್ನೆಲ್ಲ ಗಮನಿಸಿಕೊಂಡು ಓಡ್ತಿದ್ದೆವು. ಈಗ ಹಾಗಿಲ್ಲ, ಈಗ ನಾವು ಸ್ವಲ್ಪ ಗಟ್ಟಿಯಾಗಿದ್ದೇವೆ, ಈಗ ಸ್ವಲ್ಪ ನಾವು ಸದೃಢ ಆಗಿದ್ದೇವೆ. ಆ ಸದೃಢ ಆದದ್ದರಿಂದಲೇ ಒಂದು ವೇಳೆ ಹಿಂದಿನ ಇಂಡಿಯಾ ಆಗ್ತಿದ್ರೆ ಇವತ್ತು ಚಿನ್ಮಯ ಕೃಷ್ಣದಾಸರು ಬದುಕಿ ಉಳಿತಿರ್ಲಿಲ್ಲ ಬಾಂಗ್ಲಾದಲ್ಲಿ. ಈಗ ಇದು ಭಾರತ, ಹಾಗಾಗಿ ಅಷ್ಟು ಸುಲಭ ಇಲ್ಲ. ನೀವೊಂದು ಗಮನಿಸಿ, ಚಿನ್ಮಯ ಕೃಷ್ಣದಾಸರಿಗೆ ನ್ಯಾಯಾಲಯದಲ್ಲಿ ವಾದ ಮಾಡಲಿಕ್ಕೆ ಒಬ್ಬ ವಕೀಲ ಸಿಗ್ತಾ ಇಲ್ಲ. ದುರ್ದೈವ ನೋಡಿ. ಅದೇ ಇಲ್ಲಿ ಒಬ್ಬ ಗುರು ಇದ್ದಲ್ಲ, ಯಾರು ಭಯೋತ್ಪಾದಕ, ಅವನಿಗೆ 10 ಲಾಯರ್ ಇದ್ರಲ್ಲ ಮಾರ್ರೆ. ಇದು ಭಾರತ ರೀ. ಈ ಭಾರತವನ್ನ ನೀವು ಕಂಡುಕೊಳ್ಳಿ. ಇಂತಹ ಭಾರತದಲ್ಲಿ ನಾವು ಸಂಯಮವನ್ನು ಕಳ್ಕೊಳ್ತೇವೆ ಅಂತ ಯಾಕೆ ಭಾವಿಸಿಕೊಳ್ತೀರಾ? ನಾರದರು ಹೀಗೆ ಹೋಗುವಾಗ ಒಂದು ಹಾವು ಬಿದ್ದು ಬಿಟ್ಟಿತ್ತಂತೆ. ಆ ಹಾವನ್ನ ಪ್ರಶ್ನೆ ಮಾಡ್ತಾರೆ ನಾರದರು, ಯಾಕೆ ನಿನ್ನ ಪರಿಸ್ಥಿತಿ ಹೀಗಾಗಿದೆ? ಅಯ್ಯೋ, ನಾನು ಹೋಗುವವರಿಗೆ ಬರುವವರಿಗೆಲ್ಲ ಮುಸುಕೊಡ್ತಿದ್ದೆ, ನನಗೆ ನೋವಾದ್ರೆ ಕಚ್ತಾ ಇದ್ದೆ, ಅವರು ಎಲ್ಲ ನನಗೆ ಕಲ್ಲಲ್ಲಿ ಒದೀತಾ. ಒಬ್ಬ ಯಾರಿಗೆ ತೊಂದರೆ ಆದ್ರೆ ನೀವೆಲ್ಲ ಮಾರ್ಗಕ್ಕೆ ಬರ್ತೀರಲ್ಲ, ಅವಾಗ ಸರಿ ಆಗ್ತದಾ?
ಅದೇ ಒಬ್ಬ ಮಹೇಶ, ಒಬ್ಬ ಉಮೇಶ, ಅವನಿಗೆ ತೊಂದರೆ ಆದ್ರೂ ನೀವು ಮಾರ್ಗಕ್ಕೆ ಬನ್ನಿ, ಆಗ ಸಂದೇಶ ಕೊಡಿ ನೀವು. ಇದು ಒಂದ್ ಸೈಡಿಗೆ ಯಾಕೆ ಮಾತಾಡ್ತೀರಾ? ಆ ಒಂದ್ ಸೈಡ್ ಮಾತಾಡೋದನ್ನ ಬಿಟ್ಟುಬಿಡಿ. ಇವತ್ತು ಹಿಂದೂ ಸಮಾಜ ಎಲ್ಲರ ಜೊತೆ ನಾವು ಚಂದ ಇರಬೇಕು, ಎಲ್ಲರ ಜೊತೆ ನಾವು ಒಗ್ಗಟ್ಟಿರ್ಬೇಕು ಅಂತ ತಾನೇ ಹಿಂದೂ ಸಮಾಜ ಒದ್ದಾಡೋದು. ಒಂದ್ ವೇಳೆ ಹಿಂದೂ ಸಮಾಜ ನಾವೇ ಸದೃಢ ಇರಬೇಕು ಅಂತ ನಾವೇನಾದ್ರೂ ಮನಸ್ಸು ಮಾಡಿದ್ರೆ ನಮ್ಮ ಎದುರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮನಸ್ಸು ಮಾಡಲಿಲ್ಲ ಅಷ್ಟೇ, ನಾವಾದ್ರೂ ಯಾವ ತಂಟೆಗೂ ಹೋಗಿಲ್ಲ. ನಾಳೆಯಿಂದ ನಾವು ವ್ಯಾಪಾರ, ವಹಿವಾಟು, ನಮ್ಮ ವ್ಯವಸ್ಥೆ ಇದನ್ನೆಲ್ಲ ನಾವುಗಳು ಸದೃಢ ಮಾಡಿಕೊಂಡು ಬಂದ್ರೆ ಇವರೆಲ್ಲ ಉಳಿಲಿಕ್ಕುಂಟ? ಭಟ್ಕಳ ಖಾಲಿಯಾಗಿ ಹೋದಿತ್ತು. ಭಟ್ಕಳದಲ್ಲಿ ಯಾರು ಉಳಿಲಿಕ್ಕಿಲ್ಲ ರೀ, ಯಾರು ಉಳಿಲಿಕ್ಕಿಲ್ಲ. ನೀವು ಹಿಂದೂ ಸಮಾಜವನ್ನು ಕಡೆಗಣಿಸಬೇಡಿ. ದಾಳಿ ಮಾಡ್ತೇವೆ, ಹಾಗೆ ಮಾಡ್ತೇವೆ, ಹೀಗೆ ಹುಬ್ಬೇರಿಸಬೇಡಿ. ಕಾಲ ಹೋಗಿದೆ ಅದು. ಈಗ ಕೃಷ್ಣನ ಆಳ್ವಿಕೆಯ ಕಾಲ. ಹಾಗಿರುವುದರಿಂದ ಹಿಂದೂ ಸಮಾಜ ತುಂಬಾ ಸಂಯಮದಲ್ಲಿದೆ. ಸಂಯಮವನ್ನ ಕಾಪಿಟ್ಟುಕೊಂಡು ಇಲ್ಲಿಂದಲೇ ಒಂದು ಶಾಂತಿಯನ್ನ ಬಂಗಾಳಕ್ಕೆ ರವಾನಿಸಬೇಕು. ಆ ಮೂಲಕ ಬಂಗಾಳದ ಹಿಂದೂಗಳಿಗೆ ಸದೃಢತೆಯನ್ನು ತುಂಬಿಸಬೇಕು. ಆ ಮೂಲಕ ಹಿಂದೂಗಳು ಅಲ್ಲಿ ಗಟ್ಟಿ ನಿಲ್ಲಬೇಕು ಅನ್ನುವ ಕಾರಣವನ್ನ ಒತ್ತಿ ಹಿಡಿಯುತ್ತಾ ನಮ್ಮ ಮನಸ್ಸಿನೊಳಗಿರುವಂತಹ ನೋವು, ನಮ್ಮ ಮನಸ್ಸಿನೊಳಗಿರುವಂತಹ ವೇದನೆ ಅದನ್ನೆಲ್ಲ ಕಟ್ಟಿಕೊಂಡು ಶಾಂತಿಯನ್ನು ಬೋಧಿಸ್ತಾ ಇದ್ದೇವೆ. ಭಾವಚಿತ್ರ ನೋಡಿ, ನಮ್ಮ ತಲೆಯ ಹಿಂದೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಜಾಗರಣ ವೇದಿಕೆಯ ಒಂದು ಬ್ಯಾನರ್ ಅಳವಡಿಸಿದ್ದಾರೆ. ಅದರಲ್ಲಿ ಚೀತ್ಕಾರ ನೋಡಿ. ಏನ್ ಮೈಯಲ್ಲಿರೋದು, ನನ್ನ ಮೈಯಲ್ಲಿರೋದು ರಕ್ತ, ನೀ ನಾನು ಸಂತ, ಆದ್ರೂ ನನ್ನ ಮೈಯಲ್ಲಿರೋದು ರಕ್ತ ಕುದೀತದೆ ಅದನ್ನು ನೋಡುವಾಗ. ಅದು ನಮ್ಮ ದೇಶದೊಳಗಾಗಬಾರದು ಅಂತ ಕಟ್ಟೆಚ್ಚರದಿಂದ ಹೇಳ್ತಾ ಇದ್ದೇನೆ. ಅದು ನಮ್ಮ ದೇಶದೊಳಗೆ ಬರಬಾರದು ಯಾವುದೇ ಕಾರಣಕ್ಕೆ. ಶಾಂತಿಯನ್ನ ನಾವು ಕಾಪಾಡ್ಕೊಳ್ಬೇಕಂದ್ರೆ ಒಂದು ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ನಿಮ್ ಕೈ ಸೇರ್ಕೊಂಡ್ರೆ ಮಾತ್ರ ಚಪ್ಪಾಳೆ ಆಗೋದು. ಹಾಗಾಗಿ ಎರಡು ಸಮಾಜನೂ ಎಚ್ಚರಿಕೆಯಿಂದ ನಡೆಯಬೇಕು. ಇವಾಗ ಎಲ್ಲ ಕಡೆ ಶಬರಿಮಲೆಯ ವ್ರತ ಪ್ರಾರಂಭ ಆಗಿದೆ. ಹಿಂದೆ ಎಲ್ಲ ಇತ್ತು. ಶಬರಿಮಲೆಗೆ ಹೋಗುವಾಗ ಅಯ್ಯಪ್ಪನಿಗೆ ಮಾತ್ರ ಶರಣು ಮಾಡೋದಲ್ಲ, ಅಲ್ಲಿ ಒಬ್ಬ ಬ್ಯಾರಿ ಇದ್ದಾನೆ ವಾವರ, ಅವನಿಗೂ ಶರಣು ಹೇಳೋದು. ದುರ್ದೈವರಿ, ಬ್ಯಾರಿ ಬಂದದ್ದು ಯಾವಾಗ, ಅಯ್ಯಪ್ಪ ಬಂದದ್ದು ಯಾವಾಗ? ಅದು ಯಾರ ಕಥೆಯನ್ನು ಹೆಣೆದಿದ್ದು? ದುರದೃಷ್ಟ. ವಾವರನಿಗೂ ಅಯ್ಯಪ್ಪನಿಗೆ ಏನ್ರಿ ಸಂಬಂಧ? ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನ್ ಸಂಬಂಧ? ಏನ್ ಸಂಬಂಧ ರೀ? ಯಾವ ಯಾವ ಭ್ರಷ್ಟವ ಕಥೆಯನ್ನು ಕಟ್ಟಿದ್ದು? ಎಷ್ಟು ವರ್ಷದ ಹಿಂದೂ ಸಮಾಜ, ಯಾವಾಗ 1,500-2,000 ವರ್ಷದ ಇಸ್ಲಾಂ ಸಮಾಜ, ಆ ಸಮಾಜದ ಒಬ್ಬ ವಾವರ ಅಯ್ಯಪ್ಪನಲ್ಲಿ ಬಂದು ಹೋರಾಟ ಮಾಡಿ ಅವನು ತನಗೆ ಸಾನ್ನಿಧ್ಯ ಕೇಳಿದ್ನಂತೆ. ಇವತ್ತಿಗೂ ಅಲ್ಲಿ ಹೋಗಿ ದುಡ್ಡು ಹಾಕೋದು ನಮ್ಮ ಹಿಂದೂಗಳು. ಒಬ್ಬ ಬ್ಯಾರಿಯಾದ್ರೂ ಹೋಗಿ ಆ ಹುಂಡಿಗೆ ಹಣ ಹಾಕ್ತಾನ ರೀ? ಯಾರಾದ್ರೂ ನಾವು ಪ್ರಶ್ನೆ ಮಾಡಿದ್ದೀವಾ? ಆ ಹಣ ಎಲ್ಲಿ ಹೋಗತ್ತೆ? ಆ ಹಣ ಯಾವ ಕಡೆಗೆ ಹೋಗತ್ತೆ? ತಲೆ ನಿವಾಳಿಸಿ ನಮ್ಮ ಹಿಂದೂ ಆ ವಾವರನ ಹುಂಡಿಗೆ ಹಣ ಹಾಕ್ತಾ ಇದ್ದಾನಲ್ಲ, ನಾವ್ಯಾರು ಪ್ರಶ್ನೆ ಮಾಡಿದ್ದೀವಾ? ಯಾಕೆ ಹೀಗೆ ಮಾಡ್ತಾ ಇದೀಯ ಅಯ್ಯಪ್ಪ ಅಂತ ನಾವು ಯಾರಾದ್ರೂ ನಮ್ಮ ಸ್ವಾಮಿಯನ್ನ ಪ್ರಶ್ನೆ ಮಾಡಿದ್ದೀವಾ? ಪ್ರಶ್ನೆ ಮಾಡ್ಬೇಕಿತ್ತಲ್ಲ ನಾವು. ಹಾಗಾಗಿ ನಾವು ತಿಳುವಳಿಕೆ ಮಾಡ್ಕೊಳ್ಬೇಕು. ಹಿಂದೂ ಸಮಾಜ ತುಂಬಾ ಸಂಯಮದ ಸಮಾಜ. ಆದ್ರೆ ಇವತ್ತು ನಾವು ಹೇಳ್ತಾ ಇರೋದು, ವಾವರ ದರ್ಗಕ್ಕೆ ಹಣ ಹಾಕಬೇಡಿ, ಅಯ್ಯಪ್ಪನಿಗೆ ಮಾತ್ರ ಹಣ ಹಾಕಿ. ವಾವರ ದರ್ಗಕ್ಕೆ ಹಣ ಹಾಕಬೇಡಿ. ವಾವರ ನಮ್ಮ ದೇವರೇ ಅಲ್ಲ. ನೀವು ವಾವರನಿಗೆ ಘೋಷ ಹಾಕುವುದು ಇದೆಯಲ್ಲ, ಅದನ್ನ ನಿಷೇಧ ಮಾಡಿ. 108ರಲ್ಲಿ ಅದಿಲ್ಲ. ಯಾರೋ ತೂರ್ಕಿಸಿದ್ದು, ಗಾಂಧೀಜಿ ಅವರೊಂದು ತಪ್ಪು ಮಾಡಿದ್ರಲ್ಲ, ಏನು ರಘುಪತಿ ರಾಘವ ರಾಜಾರಾಮ್ ಭಜನೆ ಇತ್ತಲ್ಲ ನಮ್ಮದು, ಏನ್ ಸೇರಿಸಿದ್ರು? ಈಶ್ವರ ಅಲ್ಲ ತೇರೆ ನಮ್. ಯಾವ ಮಸೀದಿಯಲ್ಲಿ ಹೇಳಿದ್ರು ಅದನ್ನ? ಇವತ್ತಿಗೂ ನಾವು ಭಜನಾ ಮಂದಿರದಲ್ಲಿ ನಮ್ಮವರು ಹೇಳ್ತಾ ಇಲ್ವಾ? ಇದನ್ನೇನಾದ್ರು ನಾವು ಪ್ರಶ್ನೆ ಮಾಡಿದ್ದೀವಾ? ಇದನ್ನೇನಾದ್ರು ನಾವು ಕೇಳಿದ್ದೀವಾ? ಇಲ್ಲ. ಹಾಗಿದ್ರೆ ಹಿಂದೂ ಸಮಾಜ ಅರ್ಥ ಮಾಡಿಕೊಳ್ಳಬೇಕು. ಶಾಂತಿಯುತ ಸಮಾಜ ಇವತ್ತು ಬಾಂಗ್ಲಾದ ಕಡೆಗೆ ದೃಷ್ಟಿ ಹರಿಸಿದೆ. ಯಾಕೆ ಗೊತ್ತಾ? ಒಂದು ಕಾಲ ಬಾಂಗ್ಲಾ ನಮ್ಮದು, ಬಾಂಗ್ಲಾ ನಮ್ಮದು. ರಾಜಕೀಯ ಕಾರಣಗಳಿಂದ ಬಾಂಗ್ಲಾ ವಿಚ್ಛೇದನ ಆಯ್ತಷ್ಟೇ. ಬಾಂಗ್ಲಾದಲ್ಲಿ ಇದ್ದದ್ದು ಜಾತ್ಯತೀತ ನೆಲೆ, ಜಾತ್ಯತೀತ ಕಟ್ಟುಬಾಡು. ಇವತ್ತಿಲ್ಲಿಯ ಜಾತ್ಯತೀತರು ಹೇಳ್ತಾರಲ್ಲ, ಭಾರತವು ಸೆಕ್ಯುಲರ್ ರಾಷ್ಟ್ರ ಅಂತ. ಯಾವೊಬ್ಬ ಸೆಕ್ಯುಲರ್ ಬಂದು ಹೋರಾಟ ಮಾಡಿದ ಬಾಂಗ್ಲಾದ ಕಡೆಗೆ? ಯಾವೊಬ್ಬ ಸೆಕ್ಯುಲರ್ ಮಾತಾಡುವವ ಬಾಂಗ್ಲಾದ ವಿಷಯದಲ್ಲಿ ಸಂಘಟನೆಯನ್ನ ಮಾಡಿ ಪ್ರತಿಭಟನೆ ಮಾಡಿದ? ಯಾಕೆ ಈಗ ನಮ್ಮನ್ನ ನಡೆಸುವ ಸರ್ಕಾರ ನಾವು ಬದುಕು ಉಳಿದ್ರೆ ಮಾತ್ರ, ನಾವೇ ಬದುಕದಿದ್ರೆ ನಿಮ್ಮ ಉಚಿತ ಯಾರಿಗೆ? ಇಷ್ಟಾದ್ರೂ ಯೋಚನೆ ಮಾಡಿ ಒಂದು ದಾಖಲು ಮಾಡಿ ಪ್ರತಿಭಟನೆ ಬಾಂಗ್ಲಾದ ವಿರುದ್ಧವಾಗಿ, ಅಲ್ಲಿ ಹಿಂದೂಗಳ ರಕ್ಷಣೆಗೆ ಒಂದು ಪ್ರತಿಭಟನೆ ದಾಖಲು ಮಾಡಿ ಸಾಕು. ನಿಲ್ಲತ್ತೋ ನಿಲ್ಲುವುದಿಲ್ವೋ ಎರಡನೇ ವಿಷಯ. ನಾವು ನಿಲ್ಲಿಸುವಲ್ಲಿ ಕೆಲಸ ಮಾಡಬೇಕು. ಅಲ್ಲಿಯ ಅನೈತಿಕತೆ, ಅಲ್ಲಿಯ ಅರಾಜಕತೆ ಬಾಂಗ್ಲಾದಲ್ಲಿ ನಿಲ್ಲಬೇಕು. ಅದರ ಕಡೆಗೆ ನಮ್ಮ ಸಂದೇಶ ಇರಬೇಕು. ಆ ಸಂದೇಶ ಸರಿಯಾಗಿ ಹೋಗಬೇಕು ಅನ್ನುವ ದೃಷ್ಟಿಯಿಂದ ಇವತ್ತು ಅಲ್ಲಿ ಇಂದು ಹಿಂದೂಗಳಿಗಾಗುವಂತಹ ಅನಾಹುತವನ್ನ ಭಾರತ ದೇಶದ ಹಿಂದೂಗಳು ತಡೆಯಬೇಕು ಅಂತ ನಾವೆಲ್ಲರೂ ಒಗ್ಗಟ್ಟಾಗಿ ಭಟ್ಕಳದ ಮಣ್ಣಿನಲ್ಲಿ ಸಹಸ್ರೋಪಾದಿಯಲ್ಲಿ ನಾವೆಲ್ಲ ಸೇರಿಕೊಂಡು ಬಂಗ್ಲಾದ ಹಿಂದೂಗಳಿಗೆ ನಾವು ಸ್ಥೈರ್ಯವನ್ನು ತುಂಬಿಸುವಲ್ಲಿ ಮನ ಮಾಡಿದ್ದೀವಲ್ಲ, ಇದಕ್ಕಿಂತ ದೊಡ್ಡ ಸುಖ ಏನಿದೆ? ಇದಕ್ಕಿಂತ ದೊಡ್ಡ ಸುಖ ಬೇರೆ ಏನಿಲ್ಲ. ನಮ್ಮ ಒಂದು ಪ್ರಾರ್ಥನೆ, ನಮ್ಮ ಒಂದು ಪ್ರಾರ್ಥನೆ ಈ ಕ್ಷಣದಲ್ಲೇ ಬಂಗಾಲವನ್ನ ಅರ್ಥಾತ್ ಬಾಂಗ್ಲಾದೇಶವನ್ನ ಪರಿವರ್ತನೆ ಮಾಡಬಹುದು. ನಮಗೆ ಆ ಶಕ್ತಿ ಇದೆ, ನಮ್ಮ ಪ್ರಾರ್ಥನೆಗೆ ಅಂತ ಶಕ್ತಿ ಇದೆ. ಹಾಗಿರುವುದರಿಂದ ಇದು ಕೇವಲ ಬಾಂಗ್ಲಾಕ್ಕೆ ಸೀಮಿತ ಅಲ್ಲ. ಅಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿರುವುದರಿಂದ ಇವತ್ತು ಈ ದುಸ್ಥಿತಿ. ಒಂದು ವೇಳೆ ಅಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿರ್ತಿದ್ರೆ ಹೇಗೆ ಅವರು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ರಲ್ಲ, ಆ ದಬ್ಬಾಳಿಕೆಯನ್ನ ಇವತ್ತು ಹಿಂದೂಗಳು ಮಾಡ್ತಾ ಇರ್ಲಿಲ್ಲ. ಹಿಂದೂಗಳು ಶಾಂತಿಯನ್ನು ಬೋಧನೆ ಮಾಡ್ತಾ ಇದ್ರು. ಯಾಕೆ ಮಾಡ್ತೀರಿ, ಸುಮ್ಮನಿರಿ, ಯಾಕೆ ನೀವು ಆ ಮಗುವನ್ನ ಕೊಲ್ತಾ ಇದ್ದೀರಿ ಅಂತ ಹೇಳುವ ಸಮಾಜ ನಮ್ಮದು. ಹಾಗಿರುವುದರಿಂದ ಭಟ್ಕಳಕ್ಕೂ ಆ ಸಂದೇಶ ಇರಬೇಕು. ನಾವು ಅಲ್ಪಸಂಖ್ಯಾತರಾಗಬಾರ್ದು ಭಟ್ಕಳದಲ್ಲಿ. ನಾವು ಭಟ್ಕಳದಲ್ಲಿ ನಮ್ಮ ಸಂಖ್ಯೆ ಕುಸಿಯಿದ್ರೆ ನಾಳೆ ಇಲ್ಲಿಯ ಪರಿಸ್ಥಿತಿ ಏನಾಗ್ತದೆ ಗೊತ್ತಿಲ್ಲ ನಮ್ಗೆ. ನಾವು ದಾರಿಯಲ್ಲಿ ಬರುವಾಗ ಎಲ್ಲ ನಮ್ಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾವು ನಿಮ್ಗೆ ಹೇಳೋದಿಷ್ಟೇ, ಸಂಘಟನೆಯನ್ನ ಕಾಯ್ದುಕೊಳ್ಳಿ. ಸಂಪತ್ತು ಅಂದ್ರೆ ಸಂತಾನ, ಸಂತಾನವನ್ನು ಕಾಯ್ದುಕೊಳ್ಳಿ. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾದ ಅತಿ ಜರೂರು ಇವತ್ತಿನ ಸನ್ನಿವೇಶದಲ್ಲಿದೆ. ಏನ್ ಗೊತ್ತಾ? ನಮ್ಮ ನಯನ, ನಮ್ಮ ಸುಷ್ಮಿತಾ ಯಾರ ಜೊತೆಗೆ ಸಂಪರ್ಕ ಇದ್ದಾಳೆ ಎನ್ನುವುದ್ರ ಬಗ್ಗೆ ನಮ್ಗೆ ಗಮನ ಇರ್ಲಿ. ಯಾರೋ ರಜಿಯಾ, ಯಾರೋ ಆಸಿಯಾ ಅಂತ ಬಂದು ನಮ್ಮ ಮಕ್ಕಳ ಜೊತೆ ಸಂವಹನ ಮಾಡಿದ್ರೆ ನಾಳೆ ಇಸ್ಮಾಯಿಲನ ಪಾಲಾಗಬಾರದು, ಅಬುಬಕ್ಕರನ ಪಾಲಾಗಬಾರದು. ಇದರ ಎಚ್ಚರಿಕೆ ನಮಗಿರಬೇಕು, ಇದರ ಎಚ್ಚರಿಕೆ ನಮಗಿರಬೇಕು. ನಮ್ಮ ಭೂಮಿ, ನಮ್ಮ ಮಣ್ಣು, ಹಿರಿಯವರಿಂದ ಜತನವಾಗಿ ಕಾಪಾಡಿಕೊಂಡು ಬಂದಂತಹ ಮಣ್ಣು. ಈ ಮಣ್ಣು ಯಾರೋ ಒಬ್ಬ ಕೇರಳದ ಮುಲ್ಲ ಬಂದು ಇಲ್ಲಿ ತಗೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವ ಸ್ಥಿತಿ ಬರಬಾರದು, ಜಾಗೃತಿ ಇರಬೇಕು. ಈ ದೃಷ್ಟಿಯಿಂದ ನಾವು ಕಾಳಜಿ ವಹಿಸಿಕೊಳ್ಳಬೇಕು. ಹಿಂದೂ ಸಮಾಜ ಸದೃಢವಾಗಿ ಸಂಘಟಿತವಾಗಿದ್ರೆ ಯಾರಿಗೂ ತೊಂದರೆ ಇಲ್ಲ. ನಾವು ಯಾರ ಮೇಲೂ ತೊಂದರೆ ಮಾಡುವವರೇ ಅಲ್ಲ. ಹಾಗಾಗಿ ನಾವು ಕೃಷ್ಣನ ವಂಶಸ್ಥರು. ಇವತ್ತು ರಾಮನ ಮಂದಿರ ಕಟ್ಟಬೇಕಾದ್ರೆ ನಮ್ಮ ಹೋರಾಟ ಒಂದೆರಡು ವರ್ಷದ್ದಲ್ಲ, 500 ವರ್ಷಗಳ ನಿರಂತರ ಹೋರಾಟದಿಂದ ನಾವು ದಾಳಿ ಮಾಡದೇನೆ ನ್ಯಾಯಾಲಯದಲ್ಲಿ ಕೇಸನ್ನ ಗೆದ್ದು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದವರು. ತಾಕತ್ತಿಲ್ಲ ಅಂತ ಬಿಟ್ಟಿದ್ದಲ್ಲ. ಕಾನೂನಿಗೆ ನಾವು ಯಾವತ್ತೂ ಶರಣಾಗುವವರು. ಆದ್ರೆ ಇವತ್ತು ಕಾನೂನಿಗೆ ಶರಣಾಗದವರಿದ್ದಾರೆ ನಮ್ಮ ಮಧ್ಯದಲ್ಲಿ. ಅವರಿಗೆ ಕಾನೂನು ಬೇಡ, ಅವರದೇ ಕಾನೂನು ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಕಾನೂನು ಅವರನ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು. ಏನಾಗಿದೆ ಇವತ್ತು? ನಮ್ಮ ಮನೆ ಇದೆ, ನಮ್ಮ ಮನೆಯ ಪಹಣಿ ನೋಡಿದ್ದೇವ ನಾವು? ಗೊತ್ತಿಲ್ಲ. ನಾಳೆ ವಕ್ಫು ಅಂತ ಬಂದ್ರೆ ನಮ್ಮನ್ನು ಇಲ್ಲಿಂದ ಘಟ್ಟಕ್ಕೆ ಕಳಿಸ್ತಾರೆ. ಆ ಪರಿಸ್ಥಿತಿ ಇದೆ. ವಕ್ಫು ವಕ್ಕರಿಸಿಕೊಂಡು ಬರ್ತಾ ಇದೆ. ಯಾರು ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಒಬ್ಬರು ಸಚಿವರು ಹೇಳ್ತಾರೆ, ಅದರ ಸಚಿವರು ದೇವಸ್ಥಾನ ಇದ್ದದ್ದು, ಮಠ ಇದ್ದದ್ದು, ಮಂದಿರ ಇದ್ದದ್ದು ನಾವು ತಗೊಳ್ಳಲ್ಲ. ನಿಮ್ಗೆ ಧೈರ್ಯ ಇದೆಯಾ ತಕೊಳ್ಳಿಕ್ಕೆ? ತಕೊಳ್ಳದೆ ನಾವೇನ್ ಮಾರ್ತೇವೆ ಅಂತ ಭಾವಿಸಿಕೊಂಡ್ರ? ನಾವು ಮಾರೋದಿಲ್ಲ, ನಾವು ಮಾರುವ ಪ್ರಶ್ನೆಯೇ ಇಲ್ಲ.
ನಾವು ಯಾರಿಗಾದ್ರೂ ಮಾರುದಿದ್ರೆ ಕೇಶವ, ಉಮೇಶ, ಭಾರತ ಈ ತರಹದ ಜನಗಳನ್ನು ಹುಡುಕುವವರು ನಾವು. ನಮಗೆ ನಿಮ್ಮ ದುಸ್ಥಿತಿ ಸಾಕಾಗಿದೆ. ಹಾಗಾಗಿ ಶಾಂತಿಯನ್ನು ಬೋಧಿಸಬೇಕಾಗಿರತಕ್ಕಂತಹ ಸನ್ನಿವೇಶದಲ್ಲಿ ಭಾರತ ಇವತ್ತು ಹೆದ್ದರೆಯನ್ನ ತೆರೆದುಕೊಟ್ಟಿದೆ. ನಿನ್ನೆ ಮೊನ್ನೆ ನಮ್ಮ ಭಾರತದ ವಿದೇಶಾಂಗ ಕಾರ್ಯದರ್ಶಿಗಳು ಒಂದು ನೋಟ್ಕಿ ಕೇಳಿದ್ರಂತೆ ಬಾಂಗ್ಲಾದಲ್ಲಿ ಎಷ್ಟು ಹಿಂದೂಗಳ ಮೇಲೆ ದಾಳಿಯಾಗಿದೆ ಅಂತ. ಅಲ್ಲಿಗೆ ಬಂದ ಒಬ್ಬ ಯೂನುಸ್ ಇದ್ದಾನಲ್ಲ, ಈಗ ನಡೆಸ್ತಾ ಇದ್ದಾನೆ, ಆ ಯೂನುಸ್ ಹೇಳ್ತಾನಂತೆ 2000 ಹಿಂದೂಗಳ ಮೇಲೆ ದಾಳಿ ಆಗ್ತದೆ. ನಾಚಿಕೆ ಆಗಬೇಡ ಅವನಿಗೆ. ಅವೊಬ್ಬ ಅಥ್ಲೆಟ್ ರೀ, ಸಾಮಾನ್ಯ ಅಲ್ಲವ, ಒಬ್ಬ ಕ್ರೀಡಾಳು, ಭಾರತದಲ್ಲೂ ಬಂದು ಆಡಿದವ ಅವ. ಅವನಿಗೆ ಭಾರತದ ಗುಣ ಗೊತ್ತಿರ್ಬೇಕಿತ್ತು. ಪದವಿಗೆ ಬರುವಾಗಲೇ ಅಥ್ಲೆಟ್ ನಿಂದಲೇ ಓಡಿಕೊಂಡು ಬಂದಿದ್ದವ. ಅವನಿಗೆ ಗೊತ್ತಿರಬೇಕು ಭಾರತದ ಶಾಂತಿ ಏನು ಅಂತ, ಭಾರತದ ಹಿಂದೂಗಳು ಹೇಗಿದ್ದಾರೆ ಎನ್ನುವುದು ಗೊತ್ತಿರಬೇಕು. ಅವನು ಠರಾವು ಪಾಸ್ ಮಾಡಬೇಕಾದ್ರೆ ಹಿಂದೂಗಳ ರಕ್ಷಣೆಗೆ ಅಂತಲೇ ಒಂದು ಠರಾವು ಪಾಸ್ ಮಾಡಬೇಕಿತ್ತು. ಅದನ್ನ ಮಾಡುವುದು ಬಿಟ್ಟು ಕಗ್ಗೊಲೆ ಮಾರಣಾಂತಿಕ ವ್ಯವಸ್ಥೆಗೆ ಪ್ರಚೋದನೆ ನೀಡ್ತಾ ಇದ್ದಾನೆ ಅಂತಂದ್ರೆ ಮುಂದಿನ ದಿನಗಳು ಅವನಿಗೂ ಒಳ್ಳೇದಾಗಿ ಇಲ್ಲ. ಯಾಕೆ? ನಾವು ಆ ದೇಶದಿಂದ ಬಂದ ಹಸೀನಾ ಬೇಗಂ ಅವರನ್ನ ರಕ್ಷಣೆ ಮಾಡಿದವರು. ನೋಡಿ ಎಂತಹ ದೇಶ ಇದು ನೋಡಿ. ಆ ದೇಶದಿಂದ ಬಂದ ಅಧ್ಯಕ್ಷರನ್ನ ಇಲ್ಲಿ ಕೂರಿಸಿಕೊಂಡು ನಾವು ರಕ್ಷಣೆ ಮಾಡಿದವರು. ಇಂಥ ಭಾರತಕ್ಕೆ ಒಳ್ಳೆಯ ಕಾಲ ಬಂದ ಕಾಲಘಟ್ಟದಲ್ಲಿ ಹಿಂದೂಗಳು ಎಚ್ಚೆತ್ತುಕೊಳ್ಳುವ ಅವಶ್ಯಕತೆ ಇದೆ. ಈ ದೃಷ್ಟಿಯಿಂದ ನಾವೆಲ್ಲರೂ ಸಂಘಟಿತರಾಗೋಣ. ಆ ಮೂಲಕವಾಗಿ ನಮ್ಮ ಮೇಲಿನ ದಬ್ಬಾಳಿಕೆ ಅಥವಾ ನಮ್ಮ ಮೇಲಿನ ತೊಂದರೆಗಳು ಮುಂದಿನ ದಿನಗಳಲ್ಲಿ ಬಾರದಂತೆ ನಾವು ಎಚ್ಚರಿಕೆಯನ್ನು ಕಾಪಿಟ್ಟುಕೊಂಡು ನಮ್ಮ ವ್ಯವಸ್ಥೆಯನ್ನ ಚಂದ ಕಾಪಾಡಿಕೊಳ್ಳೋಣ. ಆ ಮೂಲಕ ಭಟ್ಕಳದ ಹಿಂದೂಗಳು ನೀವು ಇಡೀ ಭಾರತ ದೇಶಕ್ಕೆ ಬಂದು ಸಂದೇಶ ಕೊಟ್ಟು ಆ ಮೂಲಕ ಬಾಂಗ್ಲಾಕ್ಕೆ ಒಂದು ಸಂದೇಶ ಕೊಟ್ಟ ಹಾಗೆ ನಮಗನ್ನಿಸ್ತದೆ. ಆ ದೃಷ್ಟಿಯಿಂದ ಮೃತ್ಯುಂಜಯ ಸಮಾಜವಾಗಿ ಭಟ್ಕಳದ ಹಿಂದೂ ಸಮಾಜ ನಮಗೆ ಕಾಣ್ತಾ ಇದೆ ಅಂತ ಹೇಳ್ತಾ, ಈ ಸನ್ನಿವೇಶದಲ್ಲಿ ಈ ರಾತ್ರಿಯಲ್ಲೂ ಕೂಡ ನೀವು ಈ ರೀತಿಯ ಚೈತನ್ಯದಿಂದ, ಈ ರೀತಿಯ ಹುರುಪಿನಿಂದ ನೀವಿದ್ದೀರಿ ಅಂತ ಕೇಳಿದ್ರೆ ಹಿಂದೂಗಳು ಸಂಘಟಿತರಾಗಿದ್ದಾರೆ ಎನ್ನುವ ಮಾತನ್ನು ಹೇಳ್ತಾ ನಿಮಗೆಲ್ಲರಿಗೂ ಭಗವಂತನ ಪ್ರಾರ್ಥನೆಯನ್ನ, ಅನುಗ್ರಹವನ್ನ ಯಾಚಿಸ್ತಾ ವಿರಮಿಸ್ತೇವೆ. ಬೋಲೋ ಭಾರತ್ ಮಾತಾಕಿ. ನಿಮ್ಗನ್ನಿಸಿರ್ಬೋದು ಕತ್ತಲೆ ಆಯ್ತು, ಇನ್ನು ನಮ್ಮ ನಮ್ಮ ಮನೆಗೆ ಹೋಗಬೇಕು, ಏನ್ ತೊಂದರೆ ಇದೆ? ಏನೂ ತೊಂದರೆ ಆಗದಂತೆ ನೀವು ಶಾಂತಿಯಿಂದ ಹೋಗ್ತೀರಿ ಅಂತ ನಾವು ಭಾವಿಸಿಕೊಂಡಿದ್ದೇವೆ. ನಾವುಗಳು ಕೂಡ ಶಾಂತಿಯನ್ನು ಹೇಳಿಕೊಂಡೇ ಹೋಗುವವರು. ನಮ್ಮ ಧ್ವನಿ ಹೇಗಿರಬೇಕು ಗೊತ್ತಾ? ಭಾರತದಲ್ಲಿಯ ಕರ್ನಾಟಕದ ಭಟ್ಕಳದ ಒಂದು ಸಣ್ಣ ಊರಲ್ಲಿದ್ದೇವೆ. ಇಲ್ಲಿಂದ ಬಾಂಗ್ಲಾಕ್ಕೆ ಸಂದೇಶ ಹೋಗಬೇಕು. ಆ ಬಾಂಗ್ಲಾಕ್ಕೆ ಹೋಗಬೇಕಾದ ಸಂದೇಶ ಹೇಗಿರಬೇಕು ಗೊತ್ತಾ?
138 ಕೋಟಿ ಏನ ಜನಗಳು ನಾವು ಇಡೀ ಭಾರತದಲ್ಲಿ, ಅದಕ್ಕಿಂತ ಹೆಚ್ಚಿಗೆ ಇದ್ದೀವಿ, ಕೆಲವು ಲೆಕ್ಕದಲ್ಲಿ ಇಲ್ಲದೆ ಇರಬಹುದು. ಆದ್ರೆ ನಮ್ಮ ಸಂಖ್ಯೆ ಕುಸಿತ ಆಗ್ತಾ ಇದೆ, ಬಾಕಿಯವರ ಸಂಖ್ಯೆ ಏರ್ತಾ ಆಗಿದೆ. ಹಾಗಾಗಿ ನಮ್ಮ ಸಂಖ್ಯೆ ಕುಸಿತ ಆದ್ರೆ ನಾಳಿನ ದಿನದಲ್ಲಿ ನಾವೇ ಅಲ್ಪಸಂಖ್ಯಾತರಾಗಿ ಬಿಡ್ತೇವೆ. ಆ ದೃಷ್ಟಿಯಿಂದ ನಮ್ಮ ಜಾಗೃತಿ ಇಡೀ ಭಾರತಕ್ಕೂ ಹೊರಡಬೇಕು, ಆ ಮೂಲಕ ಬಾಂಗ್ಲಾಕ್ಕೂ ಹೊರಡಬೇಕು. ನಮ್ಮ ಧ್ವನಿ ಹೇಗಿರಬೇಕು ಅಂತಂದ್ರೆ ಬಾಂಗ್ಲಾವೇ ಒಮ್ಮೆ ನಡುಗಬೇಕು. ಭಟ್ಕಳದಲ್ಲಿ ಹಿಂದೂಗಳು ಸೇರಿಕೊಂಡು ಸಂದೇಶ ಕೊಟ್ಟಿದ್ದಾರೆ, ಹಿಂದೂಗಳ ರಕ್ಷಣೆ ಮಾಡಿ ಅಂತ ಹೇಳಿ ಎನ್ನುವ ಸಂದೇಶ ಹೋಗಬೇಕು. ನಾವು ರಾಷ್ಟ್ರಪತಿಗಳಿಗೆ ಮನವಿ ಕೊಡ್ತೇವೆ, ನಾವು ಗೃಹ ಮಂತ್ರಿಗಳು, ಈ ದೇಶದ ಗೃಹ ಮಂತ್ರಿಗಳಿಗೆ ಮನವಿ ಕೊಡ್ತೇವೆ. ಒಂದಂತದಲ್ಲಿ ಕೊಟ್ಟಾಗಿದೆ, ಇನ್ನೊಮ್ಮೆ ಕೊಡೋಣ. ಆದ್ರೆ ಅದಕ್ಕಿಂತ ಮೊದಲು ಬಾಂಗ್ಲಾ ಜಾಗೃತಿ ಆಗಬೇಕು. ಅದಕ್ಕಾಗಿ ನಮ್ಮ ಘೋಷಣೆ ಏಕಾತ್ಮತಾ ವ್ಯವಸ್ಥೆಯಲ್ಲಿರ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಕತ್ತಲೆಯಾಗಿದೆ ಗೊತ್ತು, ಹೊಟ್ಟೆಗೆ ಸ್ವಲ್ಪ ಕಸಿವಿಸಿಯೂ ಇದೆ, ನಾವು ತುಂಬಾ ಸಂಚಾರ ನಡ್ಕೊಂಡು ಬಂದಿದ್ದೇವೆ, ನಾವು 3 ಗಂಟೆಯ ದಾರಿಯನ್ನು ಕ್ರಮಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಮ್ಮ ಸ್ಥಿರತೆ, ನಮ್ಮ ಸದೃಢತೆ, ನಮ್ಮ ಏಕಾಗ್ರತೆ ಹಿಂದೂ ಸಮಾಜದ ಮೇಲೆ ಇರಬೇಕು. ಹಿಂದೂ ಸಮಾಜದ ಸ್ಥೈರ್ಯವನ್ನು ನಾವು ಕಾಪಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ಎಲ್ಲರೂ ಏಕಮನಸ್ಕರಾಗಿ, ಮೊಬೈಲ್ಗಳ ಕೈಯಲ್ಲಿದ್ರೆ ಬೇಕು, ಬೇಡ ಅಂತ ಅಲ್ಲ, ಮಕ್ಕಳಿಗೆ ಕೊಡುವಾಗ ಯೋಚನೆ ಮಾಡಿ ಅಷ್ಟೇ. ಯಾಕೆ ಅಂತಂದ್ರೆ ಈಗೆಲ್ಲ ಪಬ್ಜಿ ಮತ್ತೆ ಫೈರಲ್ಲೇ ಮಕ್ಕಳು ಬಿದ್ದು ಬಿಡ್ತಾರೆ. ಹಾಗಾಗಬಾರದು ಅನ್ನುವ ಕಾರಣಕ್ಕೆ ಮೊಬೈಲ್ ಜಾಗೃತಿ ಇರಲಿ, ಅದು ಬೇಕು. ಹಾಗಾಗಿ ಒಮ್ಮೆ ಮೊಬೈಲ್ ಅನ್ನು ಕೈಯಿಂದ ಕೆಳಗಿಡಿ, ಅವರಿವರ ಬಗ್ಗೆ ಮಾತಾಡೋದನ್ನು ಬಿಡಿ. ಬಾಂಗ್ಲಾ ಮಾತ್ರ ರಕ್ಷಣೆ ಆಗಬೇಕಾಗಿದ್ದದ್ದು, ಭಾರತ ರಕ್ಷಣೆಯಲ್ಲಿ ಉಂಟು. ನಿಮ್ಗೆ ಭಾರತದ ಬಗ್ಗೆ ತಲೆಬಿಸಿ ಬೇಡ. ಯಾಕೆ ಅಂತಹ ಕೊಡೂಸಿ ಗೃಹ ಮಂತ್ರಿ ಇದ್ದಾರೆ, ಕೊಡೂಸಿ ವಿದೇಶಾಂಗ ಮಂತ್ರಿ ಇದ್ದಾರೆ, ಕೊಡೂಸಿ ರಕ್ಷಣಾ ಮಂತ್ರಿ ಇದ್ದಾರೆ. ಅದಕ್ಕಿಂತ ಮೇಲೆ 56 ಇಂಚು ಎದೆಯ ಪ್ರಧಾನಿ ಇದ್ದಾರೆ. ಭಯಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಭಾರತದಲ್ಲಿ ಒಂದು ಕಡ್ಡಿ ಕೂಡ ಅಲುಗಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ತುಂಬಾ ಭದ್ರ ಇದೆ, ನೀವೇನು ಭಯ ಪಡಬೇಕಾಗಿಲ್ಲ. ನಮ್ಗೆ ಭಯ ಇಲ್ಲ, ಮತ್ತೆ ನಿಮ್ಗೆ ಯಾಕೆ ಭಯ? ನಮಗೆ ಹಿಂದೆ ಎಲ್ಲ ನಮ್ಮ ಮೇಲೆ 20, 22 ಎಲ್ಲ ಕೇಸ್ ಆಗ್ತಾ ಇತ್ತು ಹಿಂದೆ, ಹೆದರಿಕೆ ಇತ್ತು. ಈಗೆಲ್ಲ ಹೆದರಿಕೆ ಇಲ್ಲ. ಯಾಕೆ? ಸಮಾಜ ಗಟ್ಟಿಯಾಗಿದೆ ರೀ, ಹಿಂದೂ ಸಮಾಜ ಸದೃಢ ಆಗಿದೆ, ಯಾವ ಭಯವನ್ನು ಪಡೆಯಬೇಕಾಗಿಲ್ಲ. ನಮ್ಮ ಮತವನ್ನು ಉಳಿಸಿಕೊಳ್ಳಿಕ್ಕೆ ನಾವು ಹೋರಾಟ ಮಾಡಬೇಕಾಗಿಲ್ಲ. ವಾಕ್ಬಲ ವಾಕ್ಬಿನ ಅಪ್ಪ ಬಂದ್ರು ಬಿಡಲ್ಲ ನಾನೀಗ. ಆ ದೃಷ್ಟಿಯಲ್ಲಿ ನಾನಿದ್ದೇನೆ. ಹಾಗಾಗಿ ಅದರ ಭಯ ಇಲ್ಲ. ಆದ್ರೆ ಬಾಂಗ್ಲಾದ ಹಿಂದೂಗಳಿಗೆ ಒಂದು ಸಂದೇಶ ಗಟ್ಟಿಯಾಗಿ ಹೋಗ್ಬೇಕು. ರಾತ್ರಿ ಆದ್ರೂ ಅಡ್ಡಿ ಇಲ್ಲ, ಮಲಗಲಿಕ್ಕೆ ನಿನ್ನೇನು ಮಲಗಿದ್ದೇವೆ, ನಾಳೇನು ಮಲಗ್ತೇವೆ. ನಮ್ಮ ಹಿಂದೂ ಸಮಾಜ ಮಲಗುವ ಸಮಾಜ ಆಗಬಾರದು. ವಿಕಸಿತ ಸಮಾಜ, ಸದೃಢ ಸಮಾಜ ಆಗಬೇಕು. ನಾವು ಸದೃಢರಾಗಿದ್ರೆ ನಮ್ಮನ್ನು ಹೀಗೆ ಕಕ್ಕರಿಸಿ ನೋಡುವವನಿಗೂ ಗಟ್ಟಿದ್ದಾನೆ ಅಂತ ಅನ್ನಬೇಕು. ಹಿಂದೆ ಎಲ್ಲ ಇಸ್ಮಾಯಿಲ್ ಓಡಿಸ್ತಾ ಬರುವಾಗ ಉಮೇಶ ಮಹೇಶ ಓಡ್ತಾ ಇದ್ರು, ಈಗ ತಿರುಗಿ ನೋಡುವಷ್ಟು ಗಟ್ಟಿಯಾಗಿದ್ದೆ, ಅವನೇ ಓಡ್ಬೇಕು. ಹಾಗಾಗಿ ಅದಕ್ಕೆಲ್ಲ ಭಯಪಡುವ ಸಮಾಜ ನಮ್ದಲ್ಲ. ನಾವು ಶಾಂತಿಯವರಲ್ವಾ, ನಾವು ಶಾಂತಿಯ ದೂತರು. ಹಿಂದೂ ಸಮಾಜ ಅಂದ್ರೆ ಅಹಿಂಸೆಯನ್ನ ಗೆದ್ದ ಸಮಾಜ, ಯಾವತ್ತು ಅಹಿಂಸೆಯನ್ನ ಬೋಧಿಸಿದ ಸಮಾಜ, ಹಿಂಸೆಯನ್ನ ಗೆದ್ದು ಅಹಿಂಸೆಯೇ ಅಂದ್ರೆ ನಮ್ಮ ಶಾಂತಿ ಮಂತ್ರ ಅಂತ ಹೇಳಿದ ಸಮಾಜ. ಹಾಗಾಗಿ ಇವತ್ತು ಇಸ್ಕಾನ್ನ ಸೇವೆಗಳು ಬಾಂಗ್ಲಾದಲ್ಲಿ ನಡೀತಾ ಇದೆ. ಹಾಗಾಗಿ ಅವರಿಗೆ ತಾಕತ್ತು ಕೊಡಬೇಕು. ನಾಳೆನೆ ಒಬ್ರು ಲಾಯರ್ ಸಿಕ್ಕಿದಾರಂತೆ, ಒಂದು ಉತ್ತಮ ಸಂದೇಶ ಬಂದಿದೆ ನಮಗೆ. ಒಬ್ರು ಲಾಯರ್ ಸಿಕ್ಕಿದ್ದಾರಂತೆ, 2ನೇ ತಾರೀಕಿಗೆ ಅವರು ವಕಾಲತ್ತು ಹಾಕ್ತಾರೆ. ಆವತ್ತೇ ಚಿನ್ಮಯ ಕೃಷ್ಣದಾಸರ ಬಿಡುಗಡೆ ಆಗಲೇಬೇಕು. ಒಂದು ವೇಳೆ ಆಗಲಿಲ್ಲ, ಪುನರಪಿ ಏನಾದರೂ ಈ ನ್ಯಾಯವಾದಿಗೆ ತೊಂದರೆಗಳೇನಾದ್ರೂ ಆದ್ರೆ ಖಂಡಿತವಾಗಿ ಹೇಳ್ತೇವೆ, ಭಾರತ ಸಹಿಸಲ್ಲ. ಖಂಡಿತವಾಗಿ ಹೇಳ್ತೇವೆ, ಭಾರತ ಇದನ್ನು ಸಹಿಸಲ್ಲ. ಭಾರತ ತುಂಬಾ ಜಾಗ್ರತೆಯಿಂದ ನೋಡ್ತಾ ಇದೆ. ಅನ್ಯಾಯ ಆಗಬಾರದು ಅನ್ನುವ ಕಾರಣಕ್ಕೆ ಸಹನೆಯಿಂದ ಇದೆ ಭಾರತ. ಎಲ್ಲೂ ಕೂಡ ಒಂದು ತುಟಿ ಪಿಟಕ್ ಅನ್ನತಾ ಇಲ್ಲ ಭಾರತ. ಕಾರಣ, ಸಿಂಹ ಮಲಗಿದೆ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಇದೆ ಅಂತ ಅರ್ಥ. ತುಂಬಾ ಎಚ್ಚರಿಕೆಯಿಂದ ಇದೆ. ಒಂದು ವೇಳೆ ಕೆಣಕಿದ್ರೆ, ಒಂದು ವೇಳೆ ಕೆದಕಿದ್ರೆ, ಅದಿಯಲ್ಲಿ ಆದ್ರೂ ಎಚ್ಚರಿಕೆಯಿಂದ ಬಂದ್ರೆ ವಿರೋಧಿಗಳು ಯಾರು ಉಳಿಯಲ್ಲ. ಅಂತಹ ಸ್ಥಿತಿಯಲ್ಲಿ ಭಾರತ ಇದೆ. ಹಾಗಾಗಿ ನಮ್ಮ ಸ್ವರ ಗಟ್ಟಿಯಾಗಿರಬೇಕು. ಬಾಂಗ್ಲಾಕ್ಕೆ ಕೊಡುವ ಸಂದೇಶ ನಾವು ಅಲ್ಲಿಯ ದೀನರ, ಅಲ್ಲಿಯ ದುರ್ಬಲ ವರ್ಗದವರ, ಅಲ್ಲಿಯ ದಲಿತ ಬಂಧುಗಳ, ಅಲ್ಲಿಯ ಹಿಂದೂಗಳ, ಅಲ್ಲಿಯ ಅಲ್ಪಸಂಖ್ಯಾತ ಕ್ರೈಸ್ತ ಬಂಧುಗಳ ರಕ್ಷಣೆ ಆಗಬೇಕು ಅನ್ನುವ ಕಾರಣಕ್ಕೆ ನಮ್ಮ ಧ್ವನಿ ಇರಬೇಕು. ಅವರೆಲ್ಲರೂ ಓದೋದು ಒಂದೇ ಗ್ರಂಥವನ್ನು, ನಮ್ಮ ಗ್ರಂಥವನ್ನು ಏನವರು ಓದೋದಿಲ್ಲ. ಬಾಂಗ್ಲಾದವರು ಅದನ್ನೇ ಓದೋದು, ಭಟ್ಕಳದಲ್ಲಿದ್ದವರು ಅದನ್ನೇ ಓದೋದು. ಆ ಗ್ರಂಥ ಓದಿಯೂ ಇವತ್ತು ಅಲ್ಲಿ ಇಲ್ಲಿ ವ್ಯತ್ಯಾಸಗಳೆಲ್ಲ ಆಗ್ತದೆ ಅಂತಲ್ಲ. ಆದರೆ ಸ್ವಲ್ಪ ಆ ಸಮಾಜ ಯೋಚನೆ ಮಾಡಬೇಕು, ಯಾವ ಕಡೆಗೆ ನಾವು ಹೋಗಬೇಕು. ಚಂದ್ರನನ್ನ ನೋಡಿ ಊಟ ಮಾಡುವವರು. ಚಂದ್ರ ಶೀತಲ, ಅವನು ಯಾವತ್ತು ಶಾಂತಿಯ ಪ್ರತೀಕ. ಚಂದ್ರ ಮನಸ್ಸಿನ ಕಾರಕ, ಮನಸ್ಸಿಗೆ ಚೈತನ್ಯ ಕೊಡುವವ ಚಂದ್ರ. ಅಂತಹ ಚಂದ್ರನನ್ನ ನೋಡುವವರು ಈ ರೀತಿ ಆದ್ರೆ ನಾವೆಲ್ಲ ಸೂರ್ಯನನ್ನ ನೋಡುವವರು. ನಮ್ಮ ಬಿಸಿಯನ್ನ ತಡೀಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾವು ಸೂರ್ಯನ ಉಪಾಸನೆ ಮಾಡುವವರು, ನಾವು ಬಿಸಿಲ ಧರೆಗೆ ನಿಲ್ಲುವವರು, ನಾವು ಅಂತಹ ಸೂರ್ಯನ ಉಪಾಸಕರು ನಾವು. ಹಾಗಾಗಿ ಇನ್ನೊಮ್ಮೆ ಹೇಳ್ತೇವೆ, ದೃಢರಾಗಿ ಗಟ್ಟಿ ಮನಸ್ಕರಾಗಿ ಭಾರತವನ್ನು ಉಳಿಸಿದ್ದೇವೆ, ಬಾಂಗ್ಲಾವನ್ನು ಉಳಿಸ್ತೇವೆ ಅನ್ನುವ ದೃಢ ಮನಸ್ಸಿನಿಂದ ಘೋಷಣೆಯನ್ನು ಹಾಕೋಣ. ಎರಡೂ ಕೈಯನ್ನು ಮುಷ್ಟಿ ಮಾಡಿ ಆಧ್ಯಾತ್ಮ ಮನಸ್ಸು ಬರಲಿ. ನಮ್ಮ ದೇಹದಲ್ಲಿರುವ ಚಕ್ರಗಳು, ನರನಾಡಿಗಳು ಕೆಲಸ ಮಾಡುತ್ತೆ. ಒಂದೇ ಘೋಷಣೆಯಿಂದ ನಮ್ಮ ದೇಹದಲ್ಲಿರುವ ಎಲ್ಲ ರೋಗ ರುಜಿನಗಳು ಮಾಯವಾಗ್ತದೆ ಎನ್ನುವುದನ್ನು ಪ್ರಾಜ್ಞರು ಹೇಳಿದ್ದಾರೆ. ಹಾಗಿರುವುದರಿಂದ ದೇಹವನ್ನ ದೃಢ ಮಾಡಿ, ಮನಸ್ಸನ್ನು ಗಟ್ಟಿ ಮಾಡಿ, ಕಣ್ಣನ್ನೊಮ್ಮೆ ಮುಚ್ಚಿ, ಎರಡು ಕೈಯನ್ನ ಮೇಲೆತ್ತಿ ಒಮ್ಮೆ ನಮ್ಮ ಭಾರತ ಮಾತೆಗೆ ಘೋಷಣೆ ಹಾಕಿದ್ರೆ ಈ ಭಾರತ ಮಾತೆಯ ಅನುಗ್ರಹದಿಂದ ನಾಳೆಯ ಬಾಂಗ್ಲಾದ ವ್ಯವಸ್ಥೆನೇ ಬದಲಾಗಿ ಸದೃಢವಾದ ಬಾಂಗ್ಲಾ ನಿರ್ಮಾಣ ಆಗಬೇಕು, ಅಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ, ಒಂದೇ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಟ್ಕಳ ಎಂಬುದು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.